ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತೆ. ಕಥೆಗಳು ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬೇರೆಯವರಿಗೂ ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಮೂವತ್ತೆಂಟು. ಕೆಲಸದಿಂದ ಮರಳುವಾಗ ಕಾರಿನಲ್ಲಿಯೇ ವೈಭವ್ಗೆ ಅಪಾಯ ಆಗುವ ಕನಸು ಕಂಡ ನಿಧಿ ವೈಭವ್ಗೆ ಕರೆ ಮಾಡಿದ್ಲು. ಅವನು ಸ್ವೀಕರಿಸದೇ ಇದ್ದಾಗ ಮೈಥಿಲಿ ಅವರಿಗೆ ಕರೆ ಮಾಡಿದಳು. ಅವನಿಗೆ ಕಾಲ್ ಮಾಡಿ ಎಲ್ಲಿದ್ದಾನೆ ಕೇಳಿ, ನಮ್ಮ ಕಾರ್ ಪಂಚರ್ ಆಗಿದೆ, ಬಂದು ಕರೆದುಕೊಂಡು ಹೋಗೋಕೆ ಕೇಳಿ ಎಂದಳು. ಸರಿ ಸರಿ ಮಾಡ್ತೀನಿ, ನೀನು ಎಲ್ಲಿದೀಯಾ, ಸ್ಟೆಪ್ನಿ ಇಲ್ವಂತ ಎಂದಾಗ ಡ್ರೈವರ್ ನೋಡಿ ಕಣ್ ಸಂಕುಚಿಸಿದವಳು ಇಲ್ಲಂತೆ ಅತ್ತೆ, ಪ್ಲೀಸ್ ಕೇಳಿ ಎಂದಾಗ ಇರಮ್ಮ ಕಾನ್ಫರೆನ್ಸ್ ಹಾಕ್ತೀನಿ, ನೀನೇ ಕೇಳು ಅವನಿಗೆ ಎಂದು ಕಾನ್ಫರೆನ್ಸ್ ಹಾಕಿದ್ರು. ಹಲೋ ಹೇಳು ಮಮ್ಮಿ ಎಂದು ನಗುತ್ತಾ. ಎಲ್ಲೋ ಇದೆಯಾ ಎಂದರು ಮೈಥಿಲಿ. ಇಲ್ಲೇಮ್ಮ ಬರ್ತಾ ಇದ್ದೀನಿ, ಹತ್ತು ನಿಮಿಷ ಎಂದಾಗ ಕೇಳಿಸಿಕೊಂಡ ನಿಧಿ ನಿಟ್ಟುಸಿರು ಬಿಟ್ಲು. ನಿಧಿ ಕಾರ್ ಪಂಚರ್ ಆಗಿದೆ ಅಂತೆ, ಅವಳನ್ನ ಪಿಕಪ್ ಮಾಡ್ತೀಯಾ ಎಂದಾಗ ತಲೆ ಆಡಿಸಿದವ ಎಲ್ಲಿ ಮಮ್ಮ ಎಂದ. ಬೇಡ ಬಿಡಿ ಅತ್ತೆ, ನಾನು ಬರ್ತಾ ಇದ್ದೀನಿ, ಇನ್ನೈದು ನಿಮಿಷ ಎಂದಳು. ಅಷ್ಟರಲ್ಲಿ ಅವನಿಗೂ ಕೋಪ ಇದ್ದ ಕಾರಣ ಮಾಮ್ ನಾನು ಮತ್ತೆ ವಾಪಸ್ ಹೋಗೋಕೆ ಆಗಲ್ಲ, ಇಲ್ಲೇ ಇದ್ದೀನಿ, I am ಇನ್ ಎಂದು ಗೇಟ್ ಒಳಗೆ ಬರಲು ನಿಧಿಯು ಕಾರ್ ಬರುವುದಕ್ಕೂ ಸರಿಯಾಗಿತ್ತು. ಕಾರ್ ನಿಂತದ್ದೇ ಓಡಿ ಹೋಗಿ ಅವನ ಹಪ್ಪಿದಳು ನಿಧಿ. ವೈಭವ್ ಎನ್ನುತ್ತಾ ಅವನ ಕೊರಳಿಗಪ್ಪಿ ಎದೆಗೂಡಲ್ಲಿ ಬಿಕ್ಕಿದವಳ ನೋಡಿ ವೈಭವ್ ಆಶ್ಚರ್ಯಗೊಂಡರೆ ಕಾರ್ ಬಂದ ಶಬ್ದಕ್ಕೆ ಆಚೆ ಬಂದ ಮನೆಯವರು ನೋಡುತ್ತಾ ಉಳಿದು ಬಿಟ್ಟರು. ಏ ವೈಫಿ, ಯಾಕೆ ಅಳ್ತಿದೀಯಾ ಎಂದ ಅವಳ ಬೆನ್ನು ನೇವರಿಸುತ್ತಾ. ನೀನ್ ನೀನ್ ಚೆನ್ನಾಗಿದೆಯಾ ಎಂದಳು ಬಿಕ್ಕಳಿಸುತ್ತಲೇ. ಅಯ್ಯೋ ನನಗೇನಾಗಿದೆ ನೋಡಿಲಿ, ನಿನ್ನ ಮುಂದೆನೇ ಇಲ್ವಾ ಎಂದ ಗೊಂದಲದೆ. ಹ್ಞೂ ಎಂದು ಅಳು ನಿಲ್ಲಿಸಿದರೂ ಅವಳ ಬಿಕ್ಕಳಿಕೆ ಕಡಿಮೆ ಆಗಿರಲಿಲ್ಲ. ಯಾಕೆ ಯಾಕೋ ಇಷ್ಟೊಂದು ಅಳೋದು ಎಂದರು ಮೈಥಿಲಿ ಅವರು ಬಂದು. ಅದು ಅದು ಏನು ಇನ್ನೂ ಬಿಕ್ಕಳುತ್ತಲೇ ಇದ್ಲು. ಹೆಂಡತಿ ಮೊದಲು ನೀರು ತಂದು ಕೊಡು, ವೈಭವ್ ಅವಳನ್ನು ಒಳ ಕರೆದುಕೊಂಡು ಬಾ ಎಂದಾಗ ತನ್ನವಳ ತೋಳಲ್ಲಿ ಹೊತ್ತ ವೈಭವ್. ಇಳಿ ಇಳಿಸು, ನನ್ನ ಬರ್ತೀನಿ ಎಂದಳು ಅವನ ನೋಡುತ್ತಲೇ. ಹಾಂ ಬರ್ತೀಯ, ಮೊದಲು ಬಿಕ್ಕಳಿಸೋದು ಬಿಟ್ಟು ನೆಟ್ಟಗೆ ಉಸಿರಾಡು ಎಂದು ಅವಳ ತಂದು ಸೋಫಾದ ಮೇಲೆ ಕೂರಿಸಿದ. ತಗೋ ನೀರು ಕುಡಿ ಎಂದು ನೀರು ತಂದು ಕೊಟ್ಟರು ಮೈಥಿಲಿ. ತೆಗೆದುಕೊಂಡು ಕುಡಿದಳು. ಯಾಕಮ್ಮ ಏನಾಯಿತು, ಯಾಕಷ್ಟು ಹೆದರಿದ್ದು ಎಂದರು ವಸಿಷ್ಠ ಅವಳ ನೋಡುತ್ತಾ. ಅದು ಅದು ಮಾವ, ಕಾರಲ್ಲಿ ಬರಬೇಕಾದ್ರೆ ಸೀಟಿಗೊರಗಿ ಮಲಗಿಬಿಟ್ಟಿದ್ದೆ, ಆಗ ಒಂದು ಕೆಟ್ಟ ಕನಸು ಬಿತ್ತು ಅಷ್ಟೆ ಎಂದಳು ತಡವರಿಸೆ. ಹೌದಾ, ಅದಕ್ಕೆಲ್ಲ ಹೆದರ್ತಾರಾ ಎಂದು ಅವಳ ತಲೆ ನೇವರಿಸಿದ ಮೈಥಿಲಿಯವರು ಅದು ವೈಭವ್ ಬಗ್ಗೆನಾ ಎಂದರು ವಸಿಷ್ಠ ತಟ್ಟನೆ ಅವಳ ಮುಖ ನೋಡಿ. ಹೌದೆಂಬಂತೆ ತಲೆ ಆಡಿಸಿದ್ಲು. ಸರಿ ಹೋಯ್ತು, ಅತ್ತೆಗೆ ತಕ್ಕ ಸೊಸೆ ಎಂದು ನಕ್ಕವರು ವೈಭವ್ ಅವಳನ್ನು ಕೋಣೆಗೆ ಬಿಡು, ರೆಸ್ಟ್ ಮಾಡಲಿ, ಅತ್ತೆ ಸೊಸೆ ಒಂದೇ ಈ ವಿಷಯದಲ್ಲಿ ಎಂದರು ನಗುತ್ತಾ. ಬಸಿ ನೀವು ತಮಾಷೆ ಮಾಡಬೇಡಿ, ಅವರವರ ನಂಬಿಕೆ ಅವರಿಗೆ ಎಂದು ನಿಧಿಯ ನೋಡಿ ಹೆದರಬೇಡಮ್ಮ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ಆಮೇಲೆ ದೇವರಿಗೆ ತುಪ್ಪದ ದೀಪ ಹಚ್ಚಿಬಿಡು, ಎಲ್ಲ ಒಳ್ಳೆಯದೇ ಆಗುತ್ತೆ ಎಂದರು ಮೈಥಿಲಿ.
ಸರಿಯತ್ತೆ ಎಂದು ತಲೆ ಆಡಿಸಿದವಳು ಕೋಣೆಗೆ ನಡೆದ್ಲು. ಹೆಂಡೆ, ಚೂರು ಧೈರ್ಯ ಕೊಡು ಅವಳಿಗೆ. ಚಿಕ್ಕಿ ವಿಷಯದಲ್ಲಿ ಹೆದರಿದೆ ನಮ್ಮ ಆತ್ಮಬಲವೇ ಕುಗ್ಗೋದು. ಅದನ್ನು ಬಿಟ್ಟು ನಾವು ಧೈರ್ಯದಿ ಮುನ್ನುಗ್ಗಿದಾಗ ಮಾತ್ರ ನಮ್ಮ ಗುರಿ ತಲುಪೋಕೆ ಸಾಧ್ಯ ಎಂದು ಪರೋಕ್ಷವಾಗಿ ಅವನ ನೋಡಲು, ಮಾಮ್ ನೀವು ನಿಮ್ಮ ಗಂಡನ ಪ್ರವಚನ ಮಾಡ್ಕೊಳ್ಳಿ, ನಾನು ನನ್ನ ವೈಫಿ ಬಳಿ ಹೋಗ್ತೀನಿ ಎಂದು ತನ್ನಪ್ಪನ ನೋಡಿದವ ವೈಫಿ ಬಳಿ ಎಂದು ನಡೆದ. ಅವನ ವರಸೆಗೆ ನಕ್ಕವರು, ಭಾರಿ ಇದಾನೆ ನಿಮ್ಮ ಮಗ ಎಂದರು ಮಡದಿಗೆ. ಯಾಕೆ ನಿಮ್ಮ ಮಗ ಅಲ್ವಾ ಎಂದರು ಮೈಥಿಲಿ ಮುನಿದು. ನನ್ನ ಮಗ ಅಲ್ಲ ಅಂತ ಯಾರು ಹೇಳಿದ್ದು, ಆದರೂ ನೀನೇ ಜಾಸ್ತಿ ಅವನಿಗೆ ಎಂದರು ತಾವು ನಗುತ್ತಾ. ಇತ್ತ ನಿಧಿಯ ಅರಸಿ ಅವಳ ಕೋಣೆಗೆ ಬಂದ ವೈಭವ್ಗೆ ಕಾಣಿಸಿದ್ದು ಹಾಸಿಗೆ ಮೇಲೆ ಕುಳಿತು ಎತ್ತಲೋ ನೋಡುತ್ತಿದ್ದ ಮಡದಿ. ವೈಫಿ, ಏನೇ ಯೋಚನೆ ಮಾಡ್ತಿದೀಯಾ ಎಂದ ಅವನು ಬಂದರೂ ಲಕ್ಷ್ಯ ಇರದಷ್ಟು ಯೋಚನೆಯಲ್ಲಿ ಮುಳುಗಿದ್ದವಳ ನೋಡಿ. ಏ ಏನಿಲ್ಲ ಎಂದು ಅವನ ನೋಡಿದವಳ ಮುಂದೆ ಕುಳಿತವ, ನನಗೇನಾದರೂ ಆಗಿಬಿಡುತ್ತೆ ಅಂತ ಯೋಚನೆನಾ? ನಿನ್ನ ಅಫಿಷಿಯಲ್ ಆಗಿ ಮದುವೆ ಆಗಿ ನಿನ್ನ ನನ್ನ ರೂಮಿಗೆ ಕರೆಸಿಕೊಳ್ಳುವವರೆಗೂ ನನಗೇನೂ ಆಗಲ್ಲ ಬಿಡೆ, ಅಷ್ಟು ಬೇಗ ಹೋಗಲ್ಲ ಈ ಜೀವ ಎಂದವನ ಬಾಯಿಯ ಮೇಲೆ ಬೆರಳಿಟ್ಟು ಬೇಡ ಎಂಬಂತೆ ತಲೆ ಆಡಿಸಿದ್ಲು. ಯಾಕೆ, ಏನಾಯಿತು, ಏನು ಯೋಚನೆ ಎಂದ ಅವಳ ಕೈ ಹಿಡಿದು ಅವಳು ತೀರಾ ಡಿಸ್ಟರ್ಬ್ ಆಗಿರುವುದು ನೋಡಿ, ನೀನು ನನ್ನ ದೂರ ಮಾಡಲ್ಲ ತಾನೇ ಎಂದಳು ಅವನ ದಿಟ್ಟಿಸಿ. ನಸು ನಕ್ಕ ಗರ್ವಿಷ್ಠ ಅವಳ ಮಾತಿಗೆ. ಯಾಕೆ ದಿಢೀರಂತ ಈ ಪ್ರಶ್ನೆ ಎಂದ ಅವಳ ಕೈ ಹಿಡಿದು. ಹೇಳು ಪ್ಲೀಸ್ ಎಂದಳು ಮೆತ್ತಗೆ. ನೀನು ನಾನು ಬೇಡ ಅಂತ ಪಾತಾಳಕ್ಕೋದ್ರೂ ಕರೆದುಕೊಂಡು ಬಂದು ಜೊತೆಗೆ ಇಟ್ಕೋತೀನಿ, ಈ ಜನ್ಮಕ್ಕೆ ನೀನೊಬ್ಳೆ ಎಂದಾಗ ಅವನ ರೀತಿಗೆ ತಾನು ತುಟಿ ಆರಿಸಿದವಳು, ವೈಭವ್ ಪ್ಲೀಸ್, ನನ್ನಪ್ಪ ಯಾರು ಅನ್ನೋ ಸತ್ಯ ನೀನು ಹುಡುಕ್ಬೇಡ ಎಂದಳು ಮತ್ತೆ. ಹೋ, ಬಟ್ ನೀನು ಪದೇ ಪದೇ ಹೇಳೋದು ನೋಡಿ ಅನುಮಾನ ಜಾಸ್ತಿ ಆಗ್ತಿದೆ, ಸೊ ನಾನು ಕಂಡು ಹಿಡಿಯಲೇಬೇಕು ಎಂದಾಗ ಗಾಬರಿಯಾದವಳು ಬೇಡ ವೈಭವ್ ಎಂದು ಅವನ ಹತ್ತಿರ ಬಂದ್ಲು. ಹಾಗಾದರೆ ಲಂಚ ಬೇಕು ಎಂದ ಮುಖ ತಿರುಗಿಸಿ. ಏನು ಬೇಕು? ಕಜ್ಜಾಯ ನಾಡಿದ್ದು ಮಾಡ್ತಿದ್ದೀನಿ, ಬೇರೆ ಏನಾದರೂ ಬೇಕಾ ಎಂದಾಗ ತಲೆ ಚಚ್ಚಿಕೊಂಡವ, ನೀನು ನಿಜವಾಗಿಯೂ ಮುಗ್ದೆನಾ ಅಥವಾ ಮುಗ್ದೆ ಥರ ಆ್ಯಕ್ಟ್ ಮಾಡ್ತಿದೀಯಾ ಎಂದಾಗ ಮೂಗ ಬಾಡಿಸಿದ್ಲು. ಆಯ್ತು ಬಿಡು, ಈಗ ಮುಖ ಊದಿಸ್ಬೇಡ, ಲಂಚ ಅಂದರೆ ಇದು ಎಂದು ತನ್ನ ಕೆನ್ನೆ ಚಾಚಿದ. ವೈಭವ್ ಎಂದಳು ಗಾಬರಿಗೊಂಡು. ನಾನೇ ಎಂದು ಇನ್ನಷ್ಟು ಬಳಿ ಬಾಗಲು, ಇಲ್ಲ ವೈಭವ್ ಎಂದಳು ನಾಚಿ ತಲೆ ತಗ್ಗಿಸಿ. ಏನೇ ನೀನು ರೂಮಿಗೆ ಬಾ ಅಂದರೆ ಬ ಇಲ್ಲೇ ಇದೆಯಾ, ಇವಾಗ ಒಂದು ಮುತ್ತು ಕೊಡೋದಕ್ಕೂ ನಾಚಿಕೆ ಭಯ, ನಾವೀಗ ಗಂಡ ಹೆಂಡ್ತಿ ಕಣಗುಗ್ಗು ಎಂದು ಅವಳ ಮೇಲೆ ಕೋಪಗೊಂಡ. ಅದು ಎಂದು ಅವಳನ್ನು ರಾಗ ತೆಗೆಯುವಾಗ ಗೂಬೆ ಎಂದು ಗೊಣಗಿ, ಇನ್ಮುಂದೆ ನಾನು ನಿನ್ನ ರೂಮ್ ಕಡೆ ತಲೆನೂ ಹಾಕಲ್ಲ, ಏನೋ ಬೇಜಾರಾಗಿದ್ದಾಳೆ ಅಂತ ಬಂದರೆ ನಾಟಕ ಮಾಡ್ತಾಳೆ ಎಂದು ಹೋಗುವಾಗ ವೈಭವ್ ಎಂದವಳು ಅವನ ಕೈ ಹಿಡಿದು ಎಳೆದ್ಲು. ತಕ್ಷಣ ಅವನು ಅವಳ ಮೇಲೆ ವಾಲಿದ್ರೆ ಅವಳು ಬೆಡ್ ಮೇಲೆ ಇದ್ಲು. ಇಬ್ಬರ ಕಣ್ಣುಗಳು ಮಿಲನವಾದಾಗ ಇದೇ ಲಾಸ್ಟ್ ಎಂದು ಮೆತ್ತಗೆ ಅವನ ಕೆನ್ನೆಗೆ ತೂಟಿ ಒತ್ತಿದ್ಲು.
ಅವಳ ಮೊದಲ ಮುತ್ತಿಗೆ ಅವನಲ್ಲಿ ರೋಮಾಂಚನವಾದರೆ ಅವಳಂತೂ ನಾಚಿ ರೆಪ್ಪೆ ಬಾಗಿಸಿಬಿಟ್ಟಿದ್ಲು. ವಾಹ್, ಇದು ನಿಜನಾ ಎಂದುಕೊಂಡವ ಅವಳ ಕೆನ್ನೆಗೊಂದು ಪಪ್ಪಿ ಕೊಟ್ಟು, ಮದುವೆ ಆಗಿ ಮೊದಲ ಬಾರಿ ಮುತ್ತು ಕೊಡೋಳು ಲಾಸ್ಟ್ ಅಂತೀಯ ಎಂದು ಅವಳ ತುಟಿಗಳತ್ತ ಬಾಗುವಾಗ, ನಿಧಿ ಈ ಬ್ಯಾಗ್ ಎನ್ನುತ್ತಾ ಬಂದರು ಮೈಥಿಲಿ ಅವರು. ಅವರ ಮಾತಿಗೆ ಇಬ್ಬರು ತಡಬಡಿಸಿ ದೂರ ಸರಿದ್ರೆ, ಅಯ್ಯೋ ಗುಂಡಣ್ಣ ಬಾಗಿಲನ್ನೋದೊಂದಿದೆ ಎಂದು ನಾಚಿ, ತಗೋ ನಿಧಿ ನಿನ್ನ ಬ್ಯಾಗ್ ಇಲ್ಲಿಟ್ಟಿದ್ದೀನಿ, ದೇವರ ಮುಂದೆ ದೀಪ ಹಚ್ಚೋದು ಮರಿಬೇಡ, ಫ್ರೆಶ್ ಆಗಿ ಬನ್ನಿ, ಅಪ್ಪ ಏನೋ ಮಾತಾಡಬೇಕಂತೆ ಎಂದು ಅವರಿಗೆ ಬೆನ್ನು ಹಾಕಿ ನುಡಿದು ಬಾಗಿಲು ಹಾಕೊಂಡು ಹೋಗ್ತೀನಿ, ಕಂಟಿನ್ಯೂ ಮಾಡ್ಕೊಳ್ಳಿ ಎಂದು ನಗುತ್ತಾ ಹೋದಾಗ ಭೂಮಿ ಸೇರುವಷ್ಟು ಹಿಡಿಯಾದಳು ನಿಧಿ ನಾಚಿಕೆಯಲ್ಲೇ. ಎಲ್ಲ ನಿನ್ನಿಂದಾನೆ ಎಂದಳು ಕೋಪ ತೋರಿಸಿ. ನನ್ನ ಎಳೆದಿದ್ದು ನೀನೇ ಎಂದ ತಾನು ಕಡಿಮೆ ಇಲ್ಲದಂತೆ. ಏನಾದರೂ ಮಾಡ್ಕೊಳ್ಳಿ, ಅಪ್ಪನ ವಿಷಯಕ್ಕೆ ಹೋಗಬೇಡಿ ಎಂದು ಫ್ರೆಶ್ ಆಗಲಿ ಬಟ್ಟೆ ತೆಗೆದುಕೊಂಡ್ಳು. ನೀನು ಆಣೆ ಮಾಡಿಸ್ಕೊಂಡ ಮೇಲೂ ನಾನು ಅದನ್ನು ಮಾಡಲ್ಲ, ಬಟ್ ಹೇಳಿದ್ನಲ್ಲ ಚೂರು ಕ್ಲೂ ಸಿಕ್ಕರು ಬಿಡಲ್ಲ ಎಂದಾಗ ನಿಟ್ಟುಸಿರು ಬಿಟ್ಟು ಅವಳು ಬಾತ್ರೂಮ್ ಹೊಕ್ಕರೆ ಇವ ಆಚೆ ಹೋಗಲು ನೋಡುವಾಗ ಅವಳ ಬ್ಯಾಗ್ ನೋಡಿ ತೆಗೆದ. ಮೊದಲು ಒಂದು ಹಳೆಯ ಪರ್ಸಿತ್ತು, ಅದರಲ್ಲಿ ತನ್ನ ಹಾಗೂ ತನ್ನಮ್ಮನ ಫೋಟೋ ಹಾಕಿಕೊಂಡಿದ್ಲು. ಮತ್ತೆ ಅದರಲ್ಲಿ ನೂರರ ಒಂದು ನೋಟಿತ್ತು ಅಷ್ಟೆ, ಮತ್ತೊಂದು ಫೋನ್. ನಂತರ ಬಾಕ್ಸ್ ನೋಡಿ ತೆಗೆದಾಗ ಅದರಲ್ಲಿ ಘಮ್ ಎಂಬ ವಾಸನೆ ನೋಡಿ ಟೇಸ್ಟ್ ಮಾಡಿದ. ಏ ಅದು ನಂದು, ನನ್ನ ಫೇವ್ರೇಟ್ ಎಂದು ಓಡಿ ಬರಲು ಹೋದವಳು ಕಾಲು ತೇವವಿದ್ದ ಕಾರಣ ಜಾರಿ ಅವನ ತೋಳನ್ನೇ ಸೇರಿದ್ಲು. ಆಯಿತು ನಿಂದೇ ಆಗಲಿ, ಅಷ್ಟೇ ಓಡಿ ಬರೋದು, ನಾನೇನು ಬಕಾಸುರ ಅಲ್ಲ ಖಾಲಿ ಮಾಡೋಕೆ ಎಂದಾಗ ತಾನು ಬಂದದ್ದು ನೆನೆದು ನಕ್ಕಳು. ಅವಳ ಅಪರೂಪದ ನಗು ನೋಡಿ ತಾನು ನಕ್ಕವ, ಯಾರು ಮಾಡಿದ್ದು, ಅಮ್ಮ ಅಂತೂ ಮಾಡಿಲ್ಲ ಎಂದಾಗ ಸಿಕ್ಕಿ ಹಾಕಿಕೊಂಡವಳು, ಅದು ಅದು ಲಕ್ಷ್ಮಿ ಅಮ್ಮ ಅಂತ ಹೋಟೆಲಲ್ಲಿ ಕುಕ್ಕಿಂಗ್ ಹೆಡ್ ಅವರು ಕೊಟ್ಟರು ಎಂದಾಗ ಅವಳ ಸೌಂದರ್ಯ ನೋಡುವಲ್ಲಿ ಮುಳುಗಿದ್ದವ ಅವಳ ಸುಳ್ಳು ನಂಬಿದ. ಬಿಡು ದೀಪ ಹಚ್ಚಬೇಕು ಎಂದಾಗ ಅವಳ ನೆಟ್ಟಗೆ ನಿಲ್ಲಿಸಿದವ, ನಾನು ಫ್ರೆಶ್ ಆಗಿ ಬರ್ತೀನಿ, ನಿನ್ನ ಮಾವ ಏನೋ ಹೇಳಬೇಕಂತೆ ಎಂದಾಗ ಅವನಿಗೆ ಎಷ್ಟು ಹೇಳಿದ್ರು ಅಷ್ಟೇ ಎಂದುಕೊಂಡು ಬಾಕ್ಸ್ ಅಲ್ಲೇ ಎತ್ತಿಟ್ಟು ತಾನು ದೀಪ ಹಚ್ಚಲು ನಡೆದ್ಲು. ಎಲ್ಲ ಫ್ರೆಶ್ ಆಗಿ ಕೆಳಗೆ ಬಂದರು ವಸಿಷ್ಠ ಅವರು ಕುಳಿತಿದ್ದ ಹಾಲ್ಗೆ. ಅಷ್ಟರಲ್ಲಿ ನಿಧಿ ಎಲ್ಲರಿಗೂ ಕಾಫಿ ಮಾಡಿದರೆ ಮೈಥಿಲಿ ಸ್ನ್ಯಾಕ್ಸ್ ಜೊತೆ ಸಿಹಿಯನ್ನು ಮಾಡಿದ್ರು. ಹೇಳಿ ಡ್ಯಾಡ್ ಎಂದ ವೈಭವ್ ಅವರ ಮುಖ ನೋಡಿ. ನಿನ್ನ ನಿಧಿ ಮದುವೆನ ಪರಿ ಮದುವೆ ಜೊತೆಗೆ ಮಾಡಬೇಕು ಅಂದ್ಕೊಂಡಿದ್ದೀವಿ ಎಂದಾಗ ವೈಭವ್ ಉಬ್ಬೇರಿಸಿ ಅವರನ್ನೇ ನೋಡಿದರೆ ಉಳಿದವರದ್ದು ಆಶ್ಚರ್ಯದ ನೋಟ ಅವರತ್ತ. ಏನು ದಿಢೀರಂತ ನನ್ನ ಮದುವೆನೂ ಮಾಡೋ ಯೋಚನೆ, ನಾನು ಮದುವೆ ಆಗಿದ್ದೀನಿ ಎಂದ ವೈಭವ್ ಉಬ್ಬೇರಿಸಿ ಅವರನ್ನೇ ನೋಡುತ್ತಾ. ಮದುವೆ ಆಗಿದೆ, ಆದರೆ ಅದನ್ನು ಪ್ರಪಂಚದ ಮುಂದೆ ತೋರಿಸೋದು ಬೇಡವಾ? ನನ್ನಿಷ್ಟ, ನನಗೆ ಯಾವಾಗ ಮದುವೆ ಮಾಡಬೇಕು ಅನಿಸುತ್ತಾ ಮಾಡ್ತೀನಿ ಎಂದರು ವಸಿಷ್ಠ ತಾವು ಅವನನ್ನೇ ನೋಡುತ್ತಾ. ಡ್ಯಾಡ್ ಸುಮ್ಮನೆ ಹೇಳಿ, ನಿಮ್ಮ ಮಗಳ ಜೊತೆ ನನ್ನ ಮದುವೆ ಯಾಕೆ, ಅವಳದ್ದೇ ಮಾಡಿ ಸಾಕು, ನಾನು ನಂತರ ಆಗ್ತೀನಿ ಎಂದು ತನ್ನಕ್ಕನ ನೋಡಿ. ಎರಡೂ ಮದುವೆ ಮಾಡುವಷ್ಟು ಶಕ್ತಿ ನನಗಿದೆ, ನೀವು ಒಪ್ಪಿಗೆ ಕೊಟ್ಟರೆ ಸಾಕು, ನಾನು ಮುಂದಿನೊಂದು ನೋಡ್ತೀನಿ ಎಂದರು ನಿಧಿಯ ನೋಡಿ. ಆಯಿತು ನಿಮ್ಮಿಷ್ಟ, ನನಗೇನು, ಆದರೆ ಮದುವೆಲಿ ಓಡಾಡೋಕ್ಕಾಗಬೇಕಲ್ವಾ ಎಂದ ಅಮ್ಮನ ನೋಡಿ. ನಾವೆಲ್ಲ ನೋಡ್ಕೋತೀವಿ, ನಮಗೇನು ವಯಸ್ಸಾಗಿಲ್ಲ, ಇನ್ನೂ ನಲವತ್ತೊಂಬತ್ತು ಎಂದರು ನಗುತ್ತಾ. ಮುಂದಿನ ತಿಂಗಳೇ ನಿಮಗೆ ಅರ್ಧ ಶತಕ ನೆನಪಿರಲಿ ಎಂದ ದಿನ ನೆನಪಿಸ್ಕೊಂಡು. ನಿನಗೂ ಅಷ್ಟೆ, ಮುಂದಿನ ತಿಂಗಳಿಗೆ ಇಪ್ಪತ್ತ್ಮೂರು ಎಂದರು ತಾವು ಎತ್ತಲು ನೋಡುತ್ತಾ.
ಆಯ್ತು ಆಯಿತು, ನಿಮ್ಮಿಬ್ಬರದು ಒಂದೇ ದಿನ ಹುಟ್ಟಿದಬ್ಬ ಅಂತ ನಮಗೆಲ್ಲ ಗೊತ್ತು, ಈಗ ಅದನ್ನೇ ಹಿಡಿದು ಕಿತ್ತಾಡಬೇಡಿ ಎಂದರು ಮೈಥಿಲಿ ಇಬ್ಬರ ಮಧ್ಯೆ ಬಂದು. ನಿಧಿ, ನಿಂಗೆ ಒಪ್ಪಿಗೆನಮ್ಮ ಎಂದರು ವಸಿಷ್ಠ. ಮಾವ, ನಂಗೆ ಒಟ್ಟಿಗೆ ಬೇಡ ಅನ್ನಿಸ್ತಿದೆ ಎಂದಾಗ ಎಲ್ಲರೂ ಅವಳ ನೋಡಿದರು. ಅದು ಅವರು ದೊಡ್ಡ ಮನೆಯವರು, ನೀವು ಅಷ್ಟೆ, ಆದರೆ ಎಂದು ಮೆಲ್ಲಗೆ ಹೇಳಲು, ಅಂದರೆ ನಿನ್ನ ಮಾತಿನ ಅರ್ಥ ನಾವು ದೊಡ್ಡವರು, ನಿನಗೆ ಸೂಟ್ ಆಗಲ್ಲ ಅಂತಾನ? ನಾನೆಷ್ಟೇ ಹೇಳಿದರೂ ಮತ್ತೂ ಅದೇ ಮಾತಾಡ್ತೀಯಾ ಎಂದು ವಸಿಷ್ಠ ಅವರು ಚೂರು ಕೋಪದಿ ಬಯಲು, ಹಾಗಲ್ಲ ಮಾವ, ಇಷ್ಟಕ್ಕೆ ದಾರೆ ಎರಿಯೋಕೆ ನೀವಿದ್ದೀರಾ, ಅವರ ಮದುವೆಯಲ್ಲಿ ಹೆಣ್ಣಿನ ಕಡೆಯವರಾಗಿ ನೀವಿದ್ದೀರಾ, ಆದರೆ ನನಗೆ ನಂಗೆ ಅಪ್ಪ ಇಲ್ಲ ಮಾವ, ಅಮ್ಮ ನನ್ನ ಬೇಕಂತ ದೂರ ಮಾಡಿದ್ದಾರೆ ಎಂದು ಬಿಕ್ಕಲು, ಅಯ್ಯೋ ಹುಚ್ಚಮ್ಮ ಎಂದು ಅವಳ ಕರೆದುಕೊಂಡು ತಮ್ಮ ಪಕ್ಕ ಕೂರಿಸಿಕೊಂಡು, ಇಷ್ಟಕ್ಕೆಲ್ಲ ಅಳ್ತಾರಾ? ನಿನ್ನ ತಂದೆ ಆಗಿರೋಕೆ ಪುಣ್ಯ ಮಾಡಬೇಕು, ಆ ಪುಣ್ಯ ಆ ವ್ಯಕ್ತಿ ಮಾಡಿಲ್ಲ, ಈಗ ಏನಾಯಿತು? ನಮ್ಮ ಆಯುಷ್ ಚಿನ್ನು ನಿನ್ನ ದಾರೇರಿತಾರೆ ಎಂದರು ಅವಳ ಕಣ್ಣುರಿಸಿ. ಚಿನ್ನು, ನನ್ನ ಸೊಸೆ ನಿನ್ನ ಮಗಳು ಆಗ್ತಾಳೆ, ಓಕೆನಾ? ಬೇಕಿದ್ರೆ ನನ್ನ ಆಸ್ತಿನ ಮೂರು ಭಾಗ ಮಾಡ್ತೀನಿ ಎಂದಾಗ ತನ್ನಣ್ಣನ ಪಕ್ಕ ಕುಳಿತು ವೈಶಿಷ್ಟ್ಯ ಅವರು, ಡಬಲ್ ಓಕೆ ದಾದಾ, ಬೇಕಾದರೆ ನಾನು ಆಯುಷ್ ಇವಳನ್ನ ದತ್ತು ತಗೋತೀವಿ, ಆದರೆ ನೀವು ಆಸ್ತಿ ಭಾಗ ಮಾಡೋದು ಬೇಡ, ನಾವೇ ಎರಡು ಭಾಗ ಮಾಡ್ತೀವಿ ಎಂದಾಗ ಮನೆ ತುಂಬಿ ಬಂತು ಅವಳಿಗೆ. ತನ್ನ ಮಗ ಪ್ರೀತಿ ಮಾಡಿದ ಅನ್ನೋ ಒಂದೇ ಕಾರಣಕ್ಕೆ ಅವಳ ಹಿನ್ನೆಲೆಯನ್ನೂ ತಿಳಿಯದೆ ಇಷ್ಟೊಂದು ಪ್ರೀತಿ ತೋರುವುದು ನೋಡಿ ಮೂಕಳಾದವಳು, ಏನಮ್ಮ ಓಕೆನಾ, ಅಥವಾ ಅದ್ದೂನು ಆಸ್ತಿ ಬರೀತಾನೆ, ಆಗ ನೀನು ಶ್ರೀಮಂತೆ ಎಂದಾಗ ಕಣ್ಣೊರೆಸಿಕೊಂಡು, ದಾರೆ ಎರೆದು ಕುಡಿ ಸಾಕು, ಆಸ್ತಿ ಎಲ್ಲ ಬೇಡ, ಆಸ್ತಿ ಕೊಟ್ಟು ನನ್ನ ದೂರ ಮಾಡೋಕೆ ನೋಡ್ತೀರಾ, ನಾನು ಈಗ ನಿಮ್ಮ ಸೊಸೆ, ನಿಮ್ಮ ಆಸ್ತಿಲಿ ಭಾಗ ಬೇಡ, ನಿಮ್ಮ ಪ್ರೀತಿಲಿ ಭಾಗ ಸಾಕು, ಹಾಗೆ ನನಗೆ ಅಮ್ಮ ಬೇಕು, ದತ್ತು ಬೇಡ ಎಂದು ಚಿಕ್ಕ ಮಗುವಿನಂತೆ ಹೇಳಲು ನಕ್ಕು ಅವಳ ತಲೆ ಸವರಿ, ಅಳಬಾರ್ದು, ಈಗ ಹೇಳು ಮದುವೆ ಓಕೆನಾ ಎಂದಾಗ ತಲೆ ಆಡಿಸಿ, ಮುಂದಿನ ತಿಂಗಳು ಎಕ್ಸಾಮ್ ಇದೆ ನನಗೂ ವೈಭವ್ಗೂ, ಆಮೇಲೆ ನಾವು ಮದುವೆ ಕೆಲಸದಲ್ಲಿ ಕೈ ಜೋಡಿಸ್ತೀವಿ ಎಂದಾಗ ತಲೆ ಆಡಿಸಿದ್ರು ಎಲ್ಲ. ನೀವು ಕೈ ಜೋಡಿಸೋದೇ ಬೇಡ, ಮಂಟಪಕ್ಕೆ ಬಂದು ಕುಳಿತು ಮದುವೆ ಆದರೆ ಸಾಕು, ಮತ್ತೆ ಯಾರಿಗಾದರೂ ಏನಾದರೂ ಅಭ್ಯಂತರ ಇದೆಯಾ ಎಂದರು ವಸಿಷ್ಠ ನಯನ ಅವರ ಕೆಕ್ಕರಿಸಿ ನೋಡುತ್ತಾ. ಯಾರಿಗೂ ಇಲ್ಲ ಅಣ್ಣ, ನೀನು ಹೇಗೆ ಹೇಳಿದ್ರೆ ಹಾಗೆ ಎಂದು ಅದ್ವಿಕ್ ಅವರು ಹೇಳಲು ಎಲ್ಲ ತಲೆ ಆಡಿಸಿದ್ರು. ಸರಿ ಹಾಗಾದರೆ ನಾನು ಕಾಲ್ ಮಾಡಿ ಹೇಳ ಎಂದು ಫೋನ್ ತೆಗೆದುಕೊಂಡು ನೇರವಾಗಿ ಚಂದ್ರಕಾಂತ್ ಅವರಿಗೆ ಫೋನ್ ಮಾಡಿದರು. ಈತ ಅರಸು ಮನೆಯಲ್ಲಿ ಎಲ್ಲ ಒಂದೊಂದು ಕಡೆಯೇ ಕುಳಿತಿದ್ರು. ಋಷಭ್ ಆಗಷ್ಟೇ ಮನೆಗೆ ಬಂದು ಟೀ ಕುಡಿಯುತ್ತಾ ಕುಳಿತಿದ್ದ. ಚಂದ್ರಕಾಂತ್ ಏನನ್ನು ಯೋಚಿಸುತ್ತಾ ಕುಳಿತಿದ್ರು. ಹಲೋ ವಸಿಷ್ಠ ಹೇಳು ಎಂದರು ಕರೆ ಸ್ವೀಕರಿಸಿದ ಕೂಡಲೇ. ಅವರ ಮಾತಲ್ಲಿ ವಸಿಷ್ಠ ಅನ್ನುವ ಹೆಸರು ಬಂದಿದ್ದೆ ಎಲ್ಲ ಒಂದು ಸೇರಿದ್ರು ಅಲ್ಲಿಗೆ. ನಮಗೆ ಮದುವೆಗೆ ಒಪ್ಪಿಗೆ ಇದೆ ಎಂದರು ವಸಿಷ್ಠ. ಇಬ್ಬರ ಫೋನ್ಗಳು ಸ್ಪೀಕರ್ನಲ್ಲೇ ಇದ್ವು. ಹಾಗಾಗಿ ಅತ್ತ ಅರಸು ಮನೆಯವರು ಇತ್ತ ವಸಿಷ್ಠ ಮನೆಯವರು ಕೇಳುತ್ತಿದ್ರು. ಗುಡ್, ನಂಗೆ ಗೊತ್ತಿತ್ತು ನಿನ್ನ ಮಗಳಂದರೆ ನಿನಗೆ ತುಂಬ ಇಷ್ಟ ಅಂತ, ಆದರೆ ಇಷ್ಟು ಬೇಗ ಒಪ್ಪಿಗೆ ಕೊಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ ಎಂದರು ವ್ಯಂಗ್ಯದಿ. ಹೌದು, ನನಗೆ ನನ್ನ ಮಕ್ಕಳ ಮೇಲೆ ಜಾಸ್ತಿನೇ ಪ್ರೀತಿ, ಅವರಿಗಾಗಿ ಏನು ಬೇಕಾದರೂ ಮಾಡ್ತೀನಿ, ಅವ್ರಿಗೆ ತೊಂದರೆ ಆದರೆ ತೊಂದರೆ ಕೊಂಟವರನ್ನು ಏನು ಬೇಕಾದರೂ ಮಾಡ್ತೀನಿ ಎಂದಾಗ ಹೆದರಿ ಹೋದರು ಚಂದ್ರಕಾಂತ್. ಹಾಗೆ ಒಂದು ಕಂಡೀಷನ್, ನನ್ನ ಮಗಳ ಜೊತೆ ಮಗನ ಮದುವೆನೂ ಆಗುತ್ತೆ, ಪೂರ್ತಿ ಖರ್ಚು ನಂದಿದೆ ಎಂದಾಗಲಂತೂ ತಮ್ಮ ಯೋಚನೆ ತಲೆ ಕೆಳಗಾದ ಕಾರಣ ಖುದ್ದು ಹೋದರು. ಏನು ಏನು ಹೇಳ್ತಿದೀಯಾ ನೀನು? ಆ ಬಿಕಾರಿ ಜೊತೆ ನನ್ನ ಮೊಮ್ಮಗನ ಮದುವೆ, ನಿನ್ನ ಮಗಳ ಮದುವೆನಾ? ಸಾಧ್ಯವೇ ಇಲ್ಲ.
ನಾನಿದಕ್ಕೆ ಒಪ್ಪಿಗೆ ಕೊಡಲ್ಲ ಎಂದರು ಅರಚಿ. ಅವರ ಕೋಪಕ್ಕೆ ಅರಸು ಮನೆಯವರು ಹೆದರಿದ್ರು. ಮೊದಲನೇದು ಅವಳು ಬಿಕಾರಿ ಅಲ್ಲ, ಈ ವಸಿಷ್ಠನ ಸೊಸೆ, ವೈಭವ್ ವಸಿಷ್ಠನ ಹೆಂಡತಿ. ಅವಳ ಬಗ್ಗೆ ಕೀಳಾಗಿ ಮಾತಾಡೋಕೆ ಹಕ್ಕು ಯಾರಿಗೂ ಇಲ್ಲ. ಮತ್ತೆ ಯಾಕೆ ಸಾಧ್ಯ ಇಲ್ಲ? ನಾನು ಸಾಧ್ಯ ಮಾಡ್ತೀನಿ. ನೀವು ಬೆಳಗ್ಗೆ ಹೇಳಿ ಹೋದ್ರಿ, ನಾನೀಗ ಹೇಳ್ತಿದ್ದೀನಿ, ಮದುವೆಗೆ ಒಪ್ಪಿಗೆ ಇದೆ. ನೀವು ಒಂದು ರೂಪಾಯಿ ಕೂಡ ಹಾಕೋದು ಬೇಡ, ನಾನು ಎಲ್ಲ ಮಾಡ್ತೀನಿ. ಮತ್ತೆ ಬೇರೆ ಹುಡುಗಿ ನೋಡೋ ಪ್ರಯತ್ನ ಮಾಡಬೇಡಿ. ಆಮೇಲೆ ನಿಮ್ಮನೆ ಹುಡುಗನ ನಾವು ಕಿಡ್ನಾಪ್ ಮಾಡ್ಕೊಂಬಂದು ನಾವೇ ಮದುವೆ ಮಾಡ್ಕೋತೀವಿ. ಆ ಗಟ್ಸ್ ನನಗಿದೆ ಎಂದರು ವಸಿಷ್ಠ ಕೆಣಕುತ್ತಾ. ಇವರ ಮಾತು ಮಾತಿಗೂ ಅವರ ಕೋಪ ತಾರಕಕ್ಕೇರಿತ್ತು. ವಸಿಷ್ಠ, ತುಂಬ ಮಾತಾಡ್ತಿದೀಯಾ ಎಂದು ಚಂದ್ರಕಾಂತ್ ಹಲ್ಲು ಕಡಿಯಲು, ಅಷ್ಟೇನು ರಿಸ್ಕ್ ತಗೋಬೇಡಿ ಮಾವ, ಲೊಕೇಶನ್ ಹೇಳಿ ಅವತ್ತು ಬಂದು ತಾಳಿ ಕಟ್ತೀನಿ ಎಂದ ಋಷಭ್ ನಗುತ್ತಾ. ಎಲ್ಲರೂ ಅವರತ್ಲೆ. ಹೋ, ನೀನು ಅಲ್ಲೇ ಇದೆಯಾ ಋಷಭ್? ಓಕೆ ಬಾ, ನಿನ್ನ ಕಂಪ್ನಿ ಕಟ್ಟು, ನಾನು ಮದುವೆಗೆ ತಯಾರಿ ಮಾಡ್ಕೋತೀನಿ. ಮತ್ತೆ ದೇವು ಅವರೇ, ನಿಮಗೆ ಮಗನ ನೋಡುವ ಮದುವೆ ನೋಡುವ ಆಸೆ ಇದ್ದರೆ ಬಟ್ಟೆ ಒಡವೆ ತೆಗೆಯುವಾಗ ಹೇಳ್ತೀವಿ ಬನ್ನಿ. ಉಳಿದಂಥ ತಯಾರಿ ಎಲ್ಲ ನಂದೆ. ನನ್ನ ಮಗಳದ್ದು ಇವೆಂಟ್ ಮ್ಯಾನೇಜಿಂಗ್ ಕಂಪ್ನಿ ಇದೆ ಎಂದು ಮಗಳ ಕಡೆ ನೋಡಿ ನಕ್ಕವರು, ನಿಮ್ಮ ಪುರೋಹಿತರ ಬಳಿ ಡೇಟ್ ಕೇಳಿ ಒಂದು ಕಳುಹಿಸಿ, ಯಾಕಂದರೆ ಋಷಭ್ ಜಾತಕ ತೋರಿಸೋರು ನೀನಲ್ವಾ, ನಾವು ಇನ್ವಿಟೇಷನ್ ಕಾರ್ಡ್ ಡಿಸೈನ್ ಮಾಡ್ತೀವಿ, ಬೇಗ ಬೇಗ ಕರೆಯೋ ಕೆಲಸ ಶುರು ಮಾಡಬೇಕು, ಯಾಕಂದರೆ ನನಗೆ ತುಂಬ ಜನ ಆಪ್ತರು, ನೀವೆಷ್ಟು ಜನ ಕರಿಬೇಕು ಕರೀರಿ, ನಾನು ಬೇಕಿದ್ರೆ ಮೈಸೂರು ಪ್ಯಾಲೇಸ್ ಅಥವಾ ಬೆಂಗಳೂರು ವಿಧಾನಸೌಧ ಆದ ಮುಂದೆ ಮೈದಾನದಲ್ಲಿ ಮದುವೆ ಮಾಡಿ ಕೊಡ್ತೀನಿ ಎಂದು ನಕ್ಕು ಕರೆ ತುಂಡರಿಸಿದರು. ವಸಿ, ನೀವು ಬರ್ತಾ ಬರ್ತಾ ಅವ್ರ ಜೊತೆ ರೂಢಾಗಿ ಮಾತಾಡ್ತಿದ್ದೀರ. ನಾಳೆ ನಮ್ಮ ಇಷ್ಟ ಅಲ್ಲೇ ಜೀವನ ಮಾಡೋದು, ಹೆಣ್ಣಿನ ಕಡೆಯವ್ರು ನಾವು ತಗ್ಗಿ ಬಗ್ಗಿ ನಡಿಬೇಕು ಎಂದರು ಮೈಥಿಲಿ ಗಂಡನ ನೋಡಿ. ಮೈತು, ತುಂಬಿದ ಕುಟುಂಬ ಬೇರೆ ಮಾಡುವಂತ ನಾನು ನನ್ನ ಮಗಳಿಗೆ ಹೇಳಿಕೊಡಲ್ಲ. ಬದಲಾಗಿ ಅಲ್ಲಿ ಒಂದು ಇರುವೆ ಕಚ್ಚಿದ್ರು ನನಗೆ ತಿಳಿಸೋಕ್ಕೂ ಮುಂಚೆ ಅವಳೇ ಅವರಿಗೆ ಗತಿ ಕಾಣಿಸ್ತಾಳೆ. ಅತ್ತೆ ಮಾವ ಕೊಡೋ ಕಾಟ ತಡೆಯೋಕೆ ಅವಳು ಮೈಥಿಲಿ ಅಲ್ಲ. ನನ್ನ ಮಗಳಾಗಲಿ ಸೊಸೆ ಆಗಲಿ ಇನ್ನೊಂದು ಮೈಥಿಲಿ ಆಗಿ ನೋವು ತಿನ್ನೋಕೆ ನಾನು ಬಿಡಲ್ಲ. ಪ್ರತಿ ಬಾರಿ ಹೆಣ್ಣು ಹೆತ್ತವರೇ ಸಹಿಸ್ಕೊಂಡು ಹೋಗೋಕೆ ಇದು ಕಲಿಯುಗ. ತಪ್ಪು ಯಾರು ಮಾಡಿದರೂ ತಪ್ಪೆ. ಇವತ್ತು ನಾವು ಸಹಿಸ್ಕೊಂಡು ಹೋದರೆ ಮುಂದೆ ಅದೇ ಪರಿಪಾಠ ಆಗುತ್ತೆ. ನಾವೇ ಇದರ ವಿರುದ್ಧ ಮಾತಾಡಬೇಕು ಎಂದರು ಮಗಳ ನೋಡಿ. ಹೌದು ಪಪ್ಪ, ಅಲ್ಲಿ ನನಗೆ ಏನೇ ತೊಂದರೆ ಆದರೂ ಮೊದಲು ನಾನು ಅವರನ್ನು ನೋಡಿಕೊಂಡು ಆಮೇಲೆ ನಿಮ್ಗೆ ಹೇಳ್ತೀನಿ ಎಂದಳು ನಗುತ್ತಾ. ಅಬ್ಬಾ, ಅಂತೆಗೆ ತಕ್ಕ ಬೊಂತೆ. ಅಪ್ಪ ಮಗಳು ಸರಿ ಇದ್ದೀರಾ, ಏನಾದರೂ ಹೇಳಿದ್ರೆ ನನ್ನ ಥರ ಅಂತ ಹೇಳಿ ನಾನು ಉದಾಹರಣೆ ತಗೊಂಡು ಬಿಡ್ತೀರಾ. ಇವಾಗ ಬನ್ನಿ ಕೂತ್ಕೊಂಡು ಮಾತಾಡೋಣ ಎಂದರು ಮೈಥಿಲಿ ಮಗನ ಪಕ್ಕ ಕುಳಿತು. ಏನು ಮಾತಾಡೋದು ಮಮ್ಮಿ ಎಂದ ಅವರ ಮಡಿಲಿಗೆ ತಲೆ ಹಾಕಿ. ಮದುವೆ ಹೇಗಾಗಬೇಕು ಅಂತ ಆಸೆ ಇದೆ ಹೇಳು, ಮಾಡೋಣ ಎಂದರು ಮಗನ ತಲೆ ನೇವರಿಸಿ. ನಾನು ಹೇಗೆ ಹೇಳಿದ್ರು ಹಾಗೆ ಮಾಡ್ತೀರಾ ಎಂದ ಆಸಾಡ್ಡೆಯಿಂದ. ಮದುವೆ ಒಂದೇ ಸಾರಿ ಆಗೋದು, ನೆನಪಿರೋ ಹಾಗೆ ಆಗಬೇಕು. ಆದರೆ ಇದ್ರೆ ರೆಸಾರ್ಟ್ ಹೋಟೆಲ್ ಅಡ ಇಟ್ಟು ಆರ್ ಬಿ ಐ ಹತ್ರ ಸಾಲ ಮಾಡ್ಕೊಂಡು ತರ್ತೀನಿ ಎಂದರು ವಸಿಷ್ಠ ಮಗನ ನೋಡಿ. ಹೌದು, ಅದಕ್ಕೆ ತಾವು ಮೂರು ಬಾರಿ ಮದುವೆ ಆಗಿರೋದು, ಮೂರು ಬಾರಿನೂ ನೆನಪಲ್ಲೇ ಇದೆ ಎಂದ ತಾನು ಅವರ ನೋಡಿ. ಅಬ್ಬಾ ವಸಿ ಗುಂಡಣ್ಣ ಇಬ್ಬರು ಯಾವಾಗ ನಾರ್ಮಲ್ ಆಗಿ ಮಾತಾಡೋದು? ಮಾತು ತೆಗೆದ್ರೆ ಕೌಂಟ್ರುಗಳು ಜಗಳಗಳು, ನೆಟ್ಟಗೆ ಮಾತಾಡಿ ಎಂದರು ಮೈಥಿಲಿ ಕಿವಿ ಮುಚ್ಚೆ. ಮತ್ತೆ ನೋಡಿ ಮಮ್ಮಿ, ನಾನು ನಿಮ್ಮ ಜೊತೆ ಮಾತಾಡಿದ್ರೆ ಅವ್ರು ಯಾಕೆ ನನ್ನ ಜೊತೆ ಹಾಗೆ ಮಾತಾಡ್ತಾರೆ ಎಂದು ಮಗುವಿನಂತೆ ಕಂಪ್ಲೇಂಟ್ ಮಾಡಿದ. ನೋಡು ಮಮ್ಮಿ, ನಾನು ಮಾತಾಡಿದ್ದೇ ಮಾತಾಡ್ತಾರೆ ಎಂದು ವಸಿಷ್ಠ ಅವರು ಮಗಳ ಮಡಿಲಿಗೆ ತಲೆ ಹಾಕಿ ಅವನ ಅಣಕಿಸಿದ್ರು. ಮಮ್ಮಿ ಎಂದು ವೈಭವ್ ಅರ್ಚಲು ಮಮ್ಮಿ ಎಂದು ವಸಿಷ್ಠ ಅವರು ಅರ್ಚಿದ್ರು. ಇವಾಗ ನೀವು ಸುಮ್ಮನೆ ಆಗ್ತೀರಾ, ನಾನು ಎದ್ದು ಹೋಗ್ಲಾ ಎಂದು ಮೈಥಿಲಿ ಅವರು ಎದ್ದು ನಿಂತು ಹೇಳಲು, ಬೇಡ ಬೇಡ ಹೆಂಡ್ತಿ ಕೂತ್ಕೋ, ಅಲ್ಲೇ ಕೂರಬೇಡ, ನನ್ನ ಬಳಿ ಬಾ, ನನ್ನ ಹೆಂಡ್ತಿನ ನನ್ನಿಂದ ದೂರ ಮಾಡ್ತಾನೆ ಕೊಬ್ಬಿಷ್ಟ ಎಂದು ವಸಿಷ್ಠ ಅವರು ಹೇಳಲು, ನೀವು ನನ್ನ ಹೆಂಡ್ತಿನ ನಿಮ್ಮ ಬಳಿ ಕೂರಿಸ್ಕೊಂಡಿಲ್ವಾ, ನಿಮ್ದಾದರೆ ಮದುವೆ ಆಗಿ ತುಂಬ ವರ್ಷ ಆಗಿದೆ, ನಾನಿನ್ನು ಮದುವೆ ಆಗಿ ವಾರ ಆಗಿಲ್ಲ, ಈಗಲೇ ನನ್ನಿಂದ ದೂರ ಮಾಡಿರೋದಲ್ಲದೆ ಬೇರೆ ರೂಮಲ್ಲಿ ಇಟ್ಟಿದ್ದೀರಾ ಎಂದು ಅವನು ಅಸಹನೆಯಿಂದ. ಅಬ್ಬಾ ಹೆಂಡ್ತಿ, ಮೊದಲು ಇವತ್ತು ನನ್ನ ಸೊಸೆನ ಇವನ ರೂಮಿಗೆ ಗೃಹ ಪ್ರವೇಶ ಮಾಡಿಸಿ ಬಾ, ಆಮೇಲೆ ಮತ್ತೊಮ್ಮೆ ಮದುವೆ ಆದ್ಮೇಲೆ ಬೇಕಿದ್ರೆ ಶಾಸ್ತ್ರೋಕ್ತವಾಗಿ ಮೊದಲ ರಾತ್ರಿ ಅರೇಂಜ್ ಮಾಡೋಣ, ಇವನ ರೋದನೆ ಕೇಳೋಕ್ಕಾಗ್ತಿಲ್ಲ ಎಂದರು ವಸಿಷ್ಠ ರೋಸಿ ಹೋಗಿ. ನಿಧಿ ನಾಚಿ ಮೈಥಿಲಿ ಅವರ ಪಕ್ಕ ಬಂದು ಅವರ ಹಿಂದೆ ಅವಿತರೆ, ಅಯ್ಯೋ thank you dad, ಇದೊಂದೇ ನೀವು ನನಗೆ ಮಾಡಿದ ಹೆಲ್ಪ್, thank you ಎಂದುವ ಓಡಿ ಅವರ ಕೆನ್ನೆಗೆ ಮುತ್ತಿಟ್ಟ. ಮಗನಿಂದ ಬಂದ ಸಿಹಿ ಮುತ್ತಿಗೆ ಭಾವುಕರಾದರು ವಸಿಷ್ಠ. ವಸಿ, ಎಂತ ಮಾತಾಡೋದು ನೀವು, ಪಾಪ ನಿಧಿ ನೋಡಿ ಎಲ್ಲಿ ಎಂದಾಗ ಏಕೆ ಬಂದವರು, ತು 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 ಕೆನ್ನೆ ಎಲ್ಲ ಗಲೀಜು ಮಾಡಿದ ನಿನ್ನ ಮಗ, ಹೆಂಡತಿ ಒಂದು ಪಪ್ಪಿ ಕೊಡೆ, ಇಲ್ಲ ಆ್ಯಸಿಡ್ ಆಗಿ ತೊಳಿಬೇಕು ಈ ಕೆನ್ನೆನ, ಯಪ್ಪ ವರ್ಸ್ಟ್ ಕಿಸ್ ಎಂದು ಮುಖ ಕೆಡಿಸಿ ನಾಟಕ ಮಾಡಿದರು. ಡ್ಯಾಡಿ ನಿಮ್ಮ ಮಗಳು ಕೊಡ್ತಾಳೆ ತಗೊಳ್ಳಿ ಸಿಹಿ ಮುತ್ತು ಎಂದು ಇಷ್ಟ ಅವರ ಕೆನ್ನೆಗೆ ಮುತ್ತಿಡಲು, ಏಯ್ ಇರೇ ನಿಂಗಿದೆ, ನಾವಿಬ್ಬರೇನಾದರೂ ಮಾತಾಡಿದರೆ ನೀನು ನಮ್ಮ ಮಧ್ಯೆ ಬರ್ತೀಯಾ ಎಂದು ತನ್ನಕ್ಕನ ಓಡಿಸಿದ ವೈಭವ್. ಬೇಡ ಕಣೋ, ನೀನಾಗಲೇ ಮದುವೆ ಆಗಿದೆಯಾ, ಇಲ್ಲಾಂದಿದ್ರೆ ಮುಖ ಪಂಚರ್ ಮಾಡ್ತಿದ್ದೆ ಎಂದು ಕಾಡಿಸಿ ಓಡಿದವಳ ಹಿಡಿಯಲು ಬಂದಾಗ ಎಲ್ಲರ ಹಿಂದು ಅಡಗಿ ಅವಳು ತಪ್ಪಿಸಿಕೊಳ್ಳಲು ಪ್ರಯತ್ನ ಮಾಡಿದ್ಲು. ವರ್ಷಗಳ ಬಳಿಕ ಅಕ್ಕ ತನ್ನವನ ಬಾಂಧವ್ಯ ನೋಡಿ ಕಣ್ತುಂಬಿಕೊಂಡರು ವಸಿಷ್ಠ ಮೈಥಿಲಿ. ಮತ್ತೆ ಸಿಗುವ ಕತೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಕಮೆಂಟ್ ಆಗಿ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಎಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಪ್ರೀತಿಯಿಂದ ಕೇಳ್ತಿರೋ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.